Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ರಾಷ್ಟ್ರೀಯ ಲಾಂಛನಗಳು ಅನ್ನೋ ಒಂದು ವಿಷಯದ ಬಗ್ಗೆ ಎಸ್ಸೇ ರೈಟಿಂಗ್ ಕನ್ನಡದಲ್ಲಿ ಯಾವ ರೀತಿ ಬರಿಬೇಕು ಅನ್ನೋದ್ರ ಒಂದು ಬಗ್ಗೆ ನಿಮಗೆ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ. ಸೊ ಇದು ಟೆಂತ್ ಮಕ್ಕಳಿಗೆ ಈ ಒಂದು ಪ್ರಬಂಧ ಉಪಯುಕ್ತ ಆಗತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅನಿಸುತ್ತಿದ್ರೆ, ಬೆನಿಫಿಟ್ ಆಗಿದ್ರೆ ಅನಿಸಿದ್ರೆ ನಿಮಗೆ ಲೈಕ್ ಮಾಡಿ, ಹಾಗೆ ನೀವು ಶೇರ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಹೆಡ್ಡಿಂಗು ನಮ್ಮ ರಾಷ್ಟ್ರೀಯ ಲಾಂಛನಗಳು. ಪ್ರತಿಯೊಂದು ರಾಷ್ಟ್ರವು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಬಯಸುತ್ತದೆ. ಅದಕ್ಕಾಗಿಯೇ ತನ್ನದೇ ಆದ ಧ್ವಜ, ಗೀತೆ, ಲಾಂಛನ, ಪ್ರಾಣಿ, ಪಕ್ಷಿ, ಕ್ರೀಡೆ, ಫಲ, ಪುಷ್ಪ, ವೃಕ್ಷ ಮುಂತಾದವನ್ನು ಗುರುತಿಸಿ ಪ್ರಚುರಪಡಿಸುತ್ತದೆ. ಇದರಂತೆಯೇ ಭಾರತದ ಗಣರಾಜ್ಯವು ಸಂವಿಧಾನಾತ್ಮಕವಾಗಿ ರಾಷ್ಟ್ರೀಯ ಲಾಂಛನಗಳನ್ನು ನಿರ್ಧರಿಸಿದೆ. ಅವುಗಳು ಫಸ್ಟ್ ಬಂತು ಭಾರತದ ರಾಷ್ಟ್ರಧ್ವಜ. ಅದ್ರ ಬಗ್ಗೆ ಮಾಹಿತಿ ಇದು. ಕೇಸರಿ ಕಮ ಬಿಳಿ ಹಸಿರು ಬಣ್ಣಗಳ ತ್ರಿವರ್ಣ ಧ್ವಜವೇ ಭಾರತದ ರಾಷ್ಟ್ರಧ್ವಜವಾಗಿದೆ. ಅದರ ಅಗಲ ಮತ್ತು ಉದ್ದದ ಪ್ರಮಾಣ ಎರಡು ಇಷ್ಟು ಮೂರು. ನಡುವೆ ಕಡು ನೀಲಿ ಬಣ್ಣದಲ್ಲಿ ಅಶೋಕ ಚಕ್ರವಿದೆ. ಕೇಸರಿ ಬಣ್ಣ ಸ್ಥೈರ್ಯ, ಬಿಳಿ ಬಣ್ಣ ಸತ್ಯ ಮತ್ತು ಶಾಂತಿ, ಹಸಿರು ಬಣ್ಣ ಭರವಸೆ ಮತ್ತು ಶೌರ್ಯವನ್ನು ಸೂಚಿಸುತ್ತದೆ. ನೆಕ್ಸ್ಟು ಭಾರತ ರಾಷ್ಟ್ರಗೀತೆ. ಗುರುದೇವ ರವೀಂದ್ರನಾಥ ಠಾಕೂರರು ಬಂಗಾಳಿಯಲ್ಲಿ ರಚಿಸಿದ ಜನಗಣಮನ ಎನ್ನುವ ದೀರ್ಘ ಕವಿತೆಯ ಸಾಲುಗಳನ್ನು ನಮ್ಮ ರಾಷ್ಟ್ರಗೀತೆ ಎಂದು ಅಂಗೀಕರಿಸಲಾಗಿದೆ. ನೆಕ್ಸ್ಟು ರಾಷ್ಟ್ರ ಲಾಂಛನ. ತ್ರಿವರ್ಣ ಧ್ವಜದ ಬಿಳಿಯ ಪಟ್ಟೆಯ ನಡುವೆ ಕಡುನೀಲಿಯ ವರ್ಣದಲ್ಲಿರುವ ಅಶೋಕ ಚಕ್ರದ ಚಿಹ್ನೆಯೇ ಭಾರತದ ರಾಷ್ಟ್ರ ಲಾಂಛನವಾಗಿದೆ. ಈ ಚಕ್ರದಲ್ಲಿ ಇಪ್ಪತ್ನಾಲ್ಕು ಅರೆಗಳಿವೆ. ಈ ಚಕ್ರವನ್ನು ಧರ್ಮಚಕ್ರವೆಂದು ಸಹ ಕರೆಯುತ್ತಾರೆ. ರಾಷ್ಟ್ರ ಪಕ್ಷ ಪ್ರಾಣಿ. ನೆಕ್ಸ್ಟ್ ಬಂತು ಹುಲಿಯನ್ನು ರಾಷ್ಟ್ರ ಪ್ರಾಣಿ ಎಂದು ಅಂಗೀಕರಿಸಲಾಗಿದೆ. ಅದನ್ನು ರಕ್ಷಿಸಲು, ಸಂತಾನವನ್ನು ಬೆಳೆಸಲು ಹಲವು ಯೋಜನೆಗಳನ್ನು ರೂಪಿಸಲಾಗುತ್ತಿದೆ. ನೆಕ್ಸ್ಟು ರಾಷ್ಟ್ರ ಪಕ್ಷಿ. ತನ್ನ ಸೌಂದರ್ಯದಿಂದ ಕವಿ ಕಲಾವಿದರಿಗೆ ಸ್ಫೂರ್ತಿ ನೀಡುವ ಗಂಡು ನವಿಲನ್ನು ರಾಷ್ಟ್ರ ಪಕ್ಷಿ ಎಂದು ಗುರುತಿಸಲಾಗಿದೆ. ಮೋಡ ಕವಿದಾಗ ಮಯೂರ ನೃತ್ಯ ಅತ್ಯದ್ಭುತವಾಗಿರುತ್ತದೆ. ನೆಕ್ಸ್ಟು ರಾಷ್ಟ್ರೀಯ ಕ್ರೀಡೆ. ಭಾರತದ ರಾಷ್ಟ್ರೀಯ ಕ್ರೀಡೆ ಹಾಕಿ. ತೀವ್ರ ವೇಗದ ರೋಮಾಂಚಕ ಆಟವಿದು. ಹಾಕಿಯಲ್ಲಿ ಪ್ರತಿ ತಂಡದಲ್ಲಿ ಹನ್ನೊಂದು ಜನ ಆಟಗಾರರಿರುತ್ತಾರೆ. ಆಟದ ಅವಧಿ ಎಪ್ಪತ್ತು ನಿಮಿಷಗಳು. ನೆಕ್ಸ್ಟು ರಾಷ್ಟ್ರಫಲ. ಅತ್ಯಂತ ರುಚಿಯಾದ ಫಲವಾದ ಮಾವನ್ನು ರಾಷ್ಟ್ರಫಲವೆನ್ನಲಾಗುತ್ತದೆ.
ಮಾವನ್ನು ಹಣ್ಣುಗಳ ರಾಜನೆಂದು ಸಹ ಕರೆಯುತ್ತಾರೆ. ಇಷ್ಟು ರಾಷ್ಟ್ರಪುಷ್ಪ. ಕೆರೆ ಕೊಳಗಳಲ್ಲಿ ಬೆಳೆದು ಅರಳುವ ಕಮಲವೇ ನಮ್ಮ ರಾಷ್ಟ್ರೀಯ ಪುಷ್ಪ. ಇದಕ್ಕೆ ತಾವರೆ ಎಂಬ ಹೆಸರೂ ಇದೆ. ನೆಕ್ಸ್ಟ್ ಬಂತು ರಾಷ್ಟ್ರೀಯ ವೃಕ್ಷ. ವಿಶಾಲವಾಗಿ ಎತ್ತರವಾಗಿ ಹರಡಿ ಬೆಳೆಯುವ ಪ್ರಾಣಿ ಪಕ್ಷಿಗಳಿಗೆ ಆಸರೆ ನೀಡುವ ಆಲದ ಮರವನ್ನು ನಮ್ಮ ರಾಷ್ಟ್ರೀಯ ವೃಕ್ಷವೆಂದು ಪರಿಗಣಿಸಲಾಗಿದೆ. ನಮ್ಮ ರಾಷ್ಟ್ರೀಯ ಲಾಂಛನಗಳನ್ನು ಗುರುತಿಸಬೇಕು, ಗೌರವಿಸಬೇಕು, ಉಳಿಸಿ ಬೆಳೆಸಲು ಪ್ರಯತ್ನಿಸಬೇಕು, ತಿಳಿಯದವರಿಗೆ ತಿಳಿಸಿ ಅವುಗಳ ಹಿರಿಮೆಯನ್ನು ಅರಿಯುವಂತೆ ಮಾಡಬೇಕು ಹಾಗೂ ನಮ್ಮ ರಾಷ್ಟ್ರದ ಅಸ್ತಿತ್ವವನ್ನು ಉಳಿಸಬೇಕು. ಸೊ ಇದಾಗಿತ್ತು ನಮ್ಮ ರಾಷ್ಟ್ರೀಯ ಲಾಂಛನಗಳ ಬಗ್ಗೆ ಒಂದು ಪ್ರಬಂಧ. ಈ ಒಂದು ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.